ನಮಸ್ಕಾರ ರೀ, ಹೆಂಗದಿರಿ? redbutton ಚಾನಲ್ಗೆ ಸ್ವಾಗತ ರೀ. ಗಣಪತಿ ಹಬ್ಬ ಮುಗಿದ ಮ್ಯಾಲ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಇನ್ನೊಂದು ಆಚರಣೆ ಐತಿ ನೋಡ್ರಿ, jokumar ಸ್ವಾಮಿ ಅಂತ. ಏನಪ್ಪ ಇದು jokumar ಸ್ವಾಮಿ ಕತಿ ಅಂತ ಹೇಳ್ತೇವಿ. ಆದ್ರ ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. jokumar ಸ್ವಾಮಿ ganesh ವಿಸರ್ಜನೆ ಆದ್ಮೇಲೆ ಏಳು ದಿನಗಳ ಕಾಲ ಈ ಭೂಮಿ ಮೇಲೆ ಇರ್ತಾನ. ಇವನಿಗೆ ಮಳಿ ತಂದು ಕೊಡೋ ದೇವ್ರು ಅಂತಾನೂ ಕರೀತಾರ. ಈ jokumar ಸ್ವಾಮಿಗೆ ಸಂಬಂಧಪಟ್ಟಂಗ ಭಾಳ ಕತಿ ಅದಾವ್ರಿ. ಒಂದ್ ಕತಿ ಪ್ರಕಾರ ಜೋಕ ಅನ್ನೋ ಮುನಿಯ ಮಗ ಈ jokumar ಸ್ವಾಮಿ ಅಂತ. ಒಂದ್ ಸಲ ಊರಾಗ ಭಾಳ ದೊಡ್ಡ ಬರಗಾಲ ಬಂದಿರ್ತತಿ. ಅವಾಗ ಈ jokumar ಕುದುರೆ ಮ್ಯಾಲ ಹೊಂಟಿರ್ತಾನಂತ. ಅವಾಗ ಅವನ ಮ್ಯಾಲಿನ ವಸ್ತ್ರಾನ ಮ್ಯಾಲ ಎಸಿತಾನಂತ. ಅವಾಗ ಮೋಡ ಎಲ್ಲಾ ಕರಗಿ ಮಳಿ ಆಗ್ತೈತಂತ. ಹಿಂಗಾಗಿ ಊರಾಗಿನ ರೈತರಿಗೆ jokumar ಸ್ವಾಮಿ ದೇವ್ರ ತರ ಕಾಣ್ತಾನಂತ ನೋಡ್ರಿ. jokumar ಮಡಿವಾಳ ಮನೆತನದ ಒಂದ್ ಹುಡುಗಿನ ಪ್ರೀತಿಸ್ತಾನಂತ್ರಿ. ಈ ವಿಚಾರ ಹುಡುಗಿ ತಂದಿಗ್ ಗೊತ್ತಾಗಿ ಅವ jokumar ಸ್ವಾಮಿದ ತಲಿನ ಕತ್ತರಿಸ್ತಾನಂತ್ರಿ. ಅವಾಗ ಆ ರುಂಡ ನದಿಯೊಳಗ ತೇಲ್ಕೊಂಡೋಗಿ ಬೆಸ್ತ್ರ ಕೈಗ ಸಿಗ್ತೈತಂತ. ಅವಾಗ ಆ ಬೆಸ್ತ್ರು ಆ ರುಂಡಾನ ಮನಿಗೆ ತಂದು ಈ jokumar ಸ್ವಾಮಿಯಿಂದ ನಮಗ ಮಳಿ ಚಲೋ ಆಗೇತಿ, ಊರಿಗ್ ಒಳ್ಳೇದಾಗೇತಿ ಅಂತ ಹೇಳಿ ಆ ರುಂಡಾನ ತಲಿ ಮ್ಯಾಲ ಇಟ್ಕೊಂಡು ಪೂಜೆ ಮಾಡ್ತಾರಂತ. ಇನ್ನೊಂದು ಕತಿ ಪ್ರಕಾರ ಈ jokumar ಗಣಪತಿಯ ಸಹೋದರ ಆಗಿರ್ತಾನಂತ. ಗಣಪತಿ ವಿಸರ್ಜನೆ ಆದ ಮೇಲೆ ನಾನು ಕೂಡ ಭೂಮಿಗೆ ಹೋಗಿ ಅಲ್ಲಿ ಮಳಿ ಬೆಳಿ ಹೆಂಗಾಗೇತಿ ಅಂತ ನೋಡ್ಕೊಂಡ್ ಬರ್ತೇನಂತ ಬಂದಿರ್ತಾನಂತ. ಗಣಪತಿ ಹುಟ್ಟಿ ಮೂರನೇ ದಿನಕ್ಕ ಕುಂಬಾರರ ಮನ್ಯಾಗ ಈ jokumar ತಯಾರಾಗ್ತಾನಂತ. ಈ jokumar ಹೆಂಗಿರ್ತಾನಂದ್ರ ಅಗಲವಾದ ಮುಖ, ದೊಡ್ಡ ದೊಡ್ಡ ತೆರೆದ ಕಣ್ಣುಗಳು, ದೊಡ್ಡ ತೆರೆದ ಬಾಯಿ, ದೊಡ್ಡ ಮೀಸಿ, ಹಣಿ ಮ್ಯಾಲ್ ವಿಭೂತಿ, ಗಿಡ್ಡ ಗಿಡ್ಡ ಕಾಲುಗಳು, ಮತ್ತ ಇವನ್ ಕೈಯಾಗ ಒಂದು ಕತ್ತಿ ಇರ್ತೈತಿ. ಹಿಂಗ ಮಣ್ಣಿನ್ಯಾಗ ತಯಾರಾದ jokumar ಸ್ವಾಮಿನ ಬೆಸ್ತ್ರ ಮಹಿಳೆಯರು ಬಿದಿರಿನ ಬುಟ್ಟ್ಯಾಗ ಬೇವಿನ ತಪ್ಪಲು ಹಾಕಿ ಇಡ್ತಾರಂತ. ಮುಂಜಾನೆ ಎದ್ದು ಮೊದಲು ಗೌಡ್ರ ಮನೆಗೆ ಹೋಗ್ತಾರಂತ. ಅಲ್ಲಿ ಗೌಡ್ರ ಮನೆಯವರು ಒಂದು ಬಿಳಿ ಬಣ್ಣದ ಬಟ್ಟೆ ಕೊಟ್ಟು ಜೋಕುಮಾರನ್ ಬಾಯಿ ತುಂಬಾ ಬೆಣ್ಣೆ ಇಟ್ಟು ಪೂಜೆ ಮಾಡ್ತಾರಂತ. ಹಿಂಗ ಗೌಡ್ರ ಮನ್ಯಾಗ ಮೊದಲ ಪೂಜೆ ಆದ್ಮ್ಯಾಲ ಮಹಿಳೆಯರು jokumar ಸ್ವಾಮಿನ ತಲೆ ಮ್ಯಾಲ ಇಟ್ಕೊಂಡು ಏಳು ದಿನಗಳ ಕಾಲ ಊರಾಗಿನ ಎಲ್ಲಾ ಮನಿ ಮನೆಗೂ ಹೋಗ್ತಾರ. ಹಿಂಗ ಎಲ್ಲಾರ್ ಮನಿಗೂ ಹೋಗಿ ಅವ್ರ ಮನಿ ಕಟ್ಟೆ ಮ್ಯಾಲ jokumar ಸ್ವಾಮಿ ಬುಟ್ಟಿ ಇಟ್ಕೊಂಡು ಹಾಡು ಹೇಳ್ತಾರ. ಊರಿನ ಎಲ್ಲಾ ಮನೆಯವರು jokumar ಸ್ವಾಮಿಗೆ ಎಣ್ಣೆ, ಬೆಣ್ಣೆ, ಜೋಳ, ಮೆಣಸಿನ್ಕಾಯಿ ಹಿಂಗ ನೈವೇದ್ಯ ಮಾಡಿ ಪೂಜೆ ಮಾಡ್ತಾರ. ಇನ್ ಕೊನೆ ದಿನ ಹುಣ್ಣಿಮೆ ದಿನ ರೀ, ಒಂದ್ ಕಟ್ಟಿ ಮ್ಯಾಲ ಜೋಕುಮಾರನ್ ಬುಟ್ಟಿ ಇಟ್ಟು ಆ ಬುಟ್ಟಿ ಸುತ್ತಲೂ ಮುಳ್ಳು ಇಡ್ತಾರಂತ.
ಆಮೇಲೆ ಮಹಿಳೆಯರು ಅದ್ರ ಸುತ್ತ ಸುತ್ತುತ್ತಾ ಹಾಡು ಹಾಡ್ತಾರಂತ. ಹಿಂಗ ಹಾಡು ಹೇಳ್ಕೊಂತ ಬುಟ್ಟಿ ಸುತ್ತುವಾಗ ಆ ಹೆಣ್ಮಕ್ಳ ಸೆರಗಿಗೆ ಮುಳ್ಳು ಸಿಕ್ಕಿ ಹಾಕೊಳ್ತದಂತ. ಆವಾಗ jokumar ಸ್ವಾಮಿ ನಮ್ಮ ಸೆರಗು ಎಳೆದ ಅಂತ ಮಹಿಳೆಯರು ಅಂದ್ಕೊಳ್ತಾರಂತ. ಆವಾಗ ಗಂಡು ಮಕ್ಕಳು ಒಣಕೆ ತಗೊಂಡು ಬಂದು jokumar ಸ್ವಾಮಿಗೆ ಹೊಡಿತಾರಂತ. ಹಿಂಗ ಒಣಕೆ ತಗೊಂಡು ಹೊಡೆಯುವಾಗ jokumar ಸ್ವಾಮಿಯ ರುಂಡ ಹಾರಿ ನೆಲದ ಮ್ಯಾಲ ತಲಿ ಅಂಗಾತ ಬಿತ್ತು ಅಂದ್ರ ಆ ವರ್ಷ ಮಳಿ ಚಲೋ ಆಗ್ತೈತಿ. ಒಂದ್ ವೇಳೆ ಉಲ್ಟಾ ಬಿತ್ತು ಅಂದ್ರ ಆ ವರ್ಷ ಊರಿಗೆ ಬರಗಾಲ ಅಂತ ನಂಬಿಕೆ ಐತಿ ನೋಡ್ರಿ. ಹಿಂಗ jokumar ಸ್ವಾಮಿನ ಹೊಡೆದು ಸಾಯಿಸಿದ ಮ್ಯಾಲ ಆ ರುಂಡಾನ ತಗೊಂಡು ಹೋಗಿ ಊರಿನ ಅಗಸ್ರ ಮನ್ಯಾಗ ಅವರು ಬಟ್ಟೆ ಒಗೆಯುವ ಕಲ್ಲಿನ ಕೆಳಗ ಇಡ್ತಾರಂತ. ಮೂರು ದಿನಗಳ ಕಾಲ ಅಗಸ್ರ ಬಟ್ಟೆ ಒಗೆಯೋದಿಲ್ಲಂತ. ನಾಲ್ಕನೇ ದಿನ ಆದ್ಮೇಲೆ ಜೋಕುಮಾರನ್ ಬುಟ್ಟಿ ಹೊತ್ಕೊಂಡು ತಿರುಗಾಡುತ್ತಿದ್ದ ಮಹಿಳೆಯರು ತಲೆ ಸ್ನಾನ ಮಾಡಿ jokumar ಸ್ವಾಮಿಗೆ ಸ್ವಲ್ಪ ನೈವೇದ್ಯ ಮಾಡಿ ಪೂಜೆ ಮಾಡ್ತಾರಂತ. ಹಿಂಗ ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗದಾಗ jokumar ಸ್ವಾಮಿದ ಕತಿ ಐತಿ ನೋಡ್ರಿ. ಗಣಪತಿ ಬಂದು ಹೋದ್ಮ್ಯಾಲ jokumar ಸ್ವಾಮಿ ಭೂಮಿಗೆ ಬಂದು ಮಳೆ ಬೆಳೆ ಚೆನ್ನಾಗಿ ತಂದು ಕೊಡ್ತಾನ ಅನ್ನೋ ನಂಬಿಕೆ ಈಗಲೂ ಗ್ರಾಮೀಣ ಭಾಗದ ಜನರಲ್ಲಿ ಐತಿ ನೋಡ್ರಿ. jokumar ಕತಿ ಕೇಳಿ ನಿಮಗೇನ್ ಅನಿಸ್ತ ಅಂತ ನಮಗ್ ಕಮೆಂಟ್ ಮಾಡ್ರಿ. ನಮಸ್ಕಾರ ರೀ.
ಗಂಗೂರ ಸಾಣಿ ಬಲಗೈಯ ಗಿಡ ಕಂಡ ಕರದಂದ ಊಟನ ಕರದಂದ ವದಾನ ಕರ್ದಿನ ಸೆರಗ ಮರಿ ಮಾಡೆ jokumar ಕರದಿನ ಸೆರಗ ಮರಿ ಮಾಡೆ.
jokumar ಹೋಗ jokumar ಕರ್ದಿನ ಸೆರಗ ಮರಿ ಮಾಡೆ jokumar.